ಇಡೀ ರಾಜ್ಯ ವ್ಯಾಪ್ತಿಗೆ, ಮುಂದಿನ ದಿನಮಾನಗಳೆಲ್ಲ ರಾಷ್ಟ್ರ ವ್ಯಾಪ್ತಿಗೆ ಈ ಕಿಚ್ಚು ದೇಶಕ್ಕ ಹತ್ಬೇಕಂತ ಹೇಳಿ ವಿಶೇಷವಾಗಿ ರೈತ ಪರ ಹೋರಾಟಕ್ಕೆ ನಮ್ಮೆಲ್ಲಗೆ ಬೆನ್ನೆಲುಬಾಗಿ ನಿಂತಿರುವಂತ ಎಲ್ಲ ನನ್ನ ಮಾಧ್ಯಮದ ಜನಪ್ರತಿನಿಧಿಗಳಿಗೆ, ಮಾಧ್ಯಮದ ಮಿತ್ರರಿಗೆ ಜೋರಾದ ಚಪ್ಪಾಳೆ ತಟ್ಟುವುದ್ರ ಮುಖಾಂತರ ಅವ್ರನ್ನ ಅಭಿನಂದಿಸುವಂತ ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ಈ ಗುರ್ಲಾಪುರದ ಕ್ರಾಸ್ನ ಕ್ರಾಂತಿ ಬರೀ ಇಲ್ಲಿಗೆ ಸೀಮಿತ ಅಲ್ದ, ಇಡೀ ನಮ್ಮ ದೇಶಕ್ಕೆ ತೋರಿಸಿ ಬೆಂಗಳೂರಿನ ರಾಜ್ಯದ ರಾಜಧಾನಿಗಳು ಕುತ್ಕೊಂಡಿರುವಂತ ನಮ್ಮ ನಾಡ್ತಾ ಇರುವಂತ ಜನನಾಯಕರ ಒಂದು ಒಂದು ಅವ್ರನ್ನ ಎಬ್ಬಿಸುವಂತ ಕೆಲಸ ಇವತ್ತು ನಮ್ಮ ಮಾಧ್ಯಮದ ಮಿತ್ರರು ಮಾಡ್ತಾ ಇದ್ದಾರೆ. ಅವರಿಗೆ ಅನಂತ ಕೋಟಿ ನನ್ನ ಪ್ರಣಾಮಗಳನ್ನ ತಿಳಿಸಿ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸತತವಾಗಿ ನಾವು ಸುಮಾರು ದಿವಸ ಮುನ್ನ ಮೊನ್ನೆನೇ ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ನಾವು ಬರಕ್ಕಾಗ್ಲಿಲ್ಲ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಎಲ್ಲಾ ತಾಲೂಕಿನ ಮುಖಂಡರುಗಳು, ತಾಲೂಕಾ ಅಧ್ಯಕ್ಷರುಗಳು ಕೂಡ ಈ ಹೋರಾಟದ ಭಾಗಿಯೊಳಗ ದಿನನಿತ್ಯವೂ ಕೂಡ ಆಗ್ತಾ ಇದ್ದಾರೆ. ಯಾಕೆ ಸರ್ಕಾರ ಈ ಹೋರಾಟದ ಗಂಭೀರತೆಯನ್ನ ಅರ್ಥ ಮಾಡ್ಕೋತಾ ಇಲ್ಲ ಅನ್ನುವಂಥದ್ದು ನಮಗ್ ಗೊತ್ತಾಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇದರ ಗಂಭೀರತೆಯನ್ನ, ಈ ಹೋರಾಟದ ಸ್ವಲ್ಪ ನೀವು ಈ ಕಡೆ ನೋಡ್ಬೇಕಾಗಿದೆ. ನೀವು ಅಲ್ಲಿ ಕುತ್ಕೊಂಡು ಇಲ್ಲಿ ರೈತರು ದಿನನಿತ್ಯವೂ ಕೂಡ ಬಿಸಿಲು ಒಳಗಡೆ ದಿನನಿತ್ಯವೂ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಿಮಗೆ ನಾವು ಯಾವುದೇ ರೀತಿಯಾದಂತ ಬೇರೆ ಕೇಳ್ತಾ ಇಲ್ಲ. ನಾವು ಬೆಳೆದಿರುವಂತ ಒಂದು ಕಬ್ಬಿಗೆ, ನಮ್ಮ ದಿನನಿತ್ಯವೂ ಕೂಡ ಉಸಿರಾಗಿರುವಂತ ನಮ್ಮ ಕಬ್ಬಿಗೆ ಬೆಂಬಲ ಬೆಲೆಯನ್ನ ಕೊಡಬೇಕು ಅಂತ ಕೇಳ್ತಾ ಇದೀವಿ. ನಿಮ್ಮ ಯಾವುದೇ ಭಾಗ್ಯವನ್ನ ಕೇಳ್ತಾ ಇಲ್ಲ. ಆ ಬೆಂಬಲ ಬೆಲೆಗೆ ಸೂಕ್ತವಾದಂತ ಪರಿಹಾರವನ್ನ ಏನಾದ್ರೂ ನೀವು ನಿಗದಿಪಡಿಸದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ರಾಜ್ಯವ್ಯಾಪ್ತಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟಕ್ಕೆ ಕೈ ಜೋಡಿಸಿ ರಾಜ್ಯದೊಳಗಡೆ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡ್ಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನಿಮ್ಮ ಯಾವುದೇ ಹೋರಾಟಕ್ಕೂ ಕೂಡ, ಯಾಕಂದ್ರೆ ಇಲ್ಲಿ ಬಹಳಷ್ಟು ಜನ ಮಾತಾಡೋರಿದ್ದಾರೆ, ಒಂದ್ 5 ನಿಮಿಷ ನನಗೆ ಮಾತ್ರ ಕಾಲಾವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ರೈತ ಪರ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಸಂಪೂರ್ಣವಾದಂತಹ ಬೆಂಬಲ ಇರ್ತದ. ಯಾವ ಹೋರಾಟಕ್ಕೂ ಕೂಡ, ಎಂತ ಹೋರಾಟಕ್ಕೂ ಕೂಡ, ನಾವು ಎಂತ ತ್ಯಾಗಕ್ಕೂ ಕೂಡ ಈ ರೈತ ಪರ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬೆನ್ನೆಲುಬಾಗಿ ನಿಂತೇ ನಿಲ್ತೀವಿ. ನಮ್ಮ ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಮುಖಂಡರುಗಳು ನಿಮ್ಮ ಜೊತೆ ನಿಲ್ತೀವಿ. ನೀವು ಯಾವುದೇ ಜವಾಬ್ದಾರಿಯನ್ನ ಕೊಟ್ಟು ಎಲ್ಲೇ ಕರೆದ್ರು ಕೂಡ ನಾವು ಬಂದು ನಿಂತು ನಿಮಗೋಸ್ಕರ ಜೈಲು ಬರೋ ಕಾರ್ಯಕ್ರಮವೂ ಕೂಡ ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತ ಹೇಳಿ ಈ ಹೋರಾಟಕ್ಕೆ ಇನ್ನೂ ಕೂಡ ನಮ್ಮ ನಾರಾಯಣಗೌಡರು ಕೂಡ ಸಾಕಷ್ಟು ಬೆಂಬಲವನ್ನ ಕೊಟ್ಟಿದ್ದಾರೆ. ನಮ್ಮ ರಾಜ್ಯವ್ಯಾಪ್ತಿ ಸಂಘಟನೆಗೆ ಕರೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮೆಲ್ಲ ಮತವನ್ನ ಪಡ್ಕೊಂಡು ನೀವು ಅಲ್ಲಿ ಯೋಗ್ಯರಿದ್ದೀರ ಅಂತ ಹೇಳಿ ನಿಮ್ಮನ್ನ ನಾವು ಕೂಡ್ಸಿದೀವಿ. ನಮ್ಮ ಹೋರಾಟಕ್ಕ ನಮ್ಮ ಅಳಿಗೆ ನೀವೇನಾದ್ರೂ ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟಕ್ಕೆ, ಮುಂದಿನ ಕ್ರಾಂತಿಗೆ ನೀವೇ ಅದರ ಜವಾಬ್ದಾರಿ ಆಗಿರ್ತೀರಿ ಅಂತ ಹೇಳಿ ನಾವು ನಾಳೆಯ ಹೋರಾಟಕ್ಕೆ ಸಂಪೂರ್ಣವಾದಂತ ಕರ್ನಾಟಕ ರಕ್ಷಣಾ ವೇದಿಕೆ ಹೆದ್ದಾರಿ ಬಂತದೆ. ಬೆಳಗಾವಿಯ ನಿಪ್ಪಾಣಿಯಿಂದ ಹಿಡ್ಕೊಂಡು ಕಿತ್ತೂರು ಮಠನೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಆ ಹೋರಾಟಕ್ಕೆ ನಾವೆಲ್ಲ ಭಾಗಿಯಾಗಿ ಆಗುತ್ತಿರುವ ರೈತರಿಗೆ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಜೈ ಜವಾನ್, ಜೈ ಕಿಸಾನ್. ಹೋದರೆ ಹೋಗಲಿ ತಲೆ ಹಾರಿ, ಹೋದರೆ ಹೋಗಲಿ ತಲೆ ಹಾರಿ, ಬಿದ್ದರೆ ಬೀಳಲಿ ಮೈನೆತ್ತರು ಕಾರಿ, ರೈತರ ಉಳಿವಿಗಾಗಿ ಹೋರಾಡಿ, ರೈತರ ಉಳಿವಿಗಾಗಿ ಹೋರಾಡಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಮುಂದಿನದಾಗಿ.